ಉಡುಪಿಯ ಕಾಪು ಹಾಗೂ ಬೈಂದೂರಿನಲ್ಲಿ ಇವತ್ತು BJP Janasankalpa yatra ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದಲ್ಲಿ cm bommai, ಬಿಎಸ್ ಯಡಿಯೂರಪ್ಪ ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ಭಾಗವಹಿಸಿದ್ರು. cm bommai 1318 ಕೋಟಿ ಮೌಲ್ಯದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟರು. ಕೇಂದ್ರ ಮತ್ತು ತಮ್ಮದೇ ರಾಜ್ಯ ಸರ್ಕಾರವನ್ನ ಹೊಗಳಿದ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಭಾಷಣದ ಸರಕಾಗಿತ್ತು, ಭಾಷಣದ ಸರಕಾಗಿತ್ತು. ಆ ಭಾಷಣದ ಮೇಲೆ ಅಧಿಕಾರ ಗುತ್ತಿಗೆಯನ್ನು ಹಿಡಿದ್ರು, 5 ವರ್ಷ ಆಡಳಿತವನ್ನ ಮಾಡಿದ್ರು. ಆದರೆ ಯಾರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗ್ಲಿಲ್ಲ. ಹಿಂದುಳಿದವರು ಹಿಂದೆ ಇದ್ರು.
ಇಂದು ಬೈಂದೂರು ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂಥ ಒಂದು ಕಾರ್ಯಕ್ರಮ ಇದು. ಸರ್ಕಾರ, ಸಂಸತ್ ಸದಸ್ಯರು, ಸ್ಥಳೀಯ ಶಾಸಕರ ನಡುವೆ ಸಮನ್ವಯ ಇದ್ದರೆ ಯಾವ ರೀತಿ ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಈ ಕ್ಷೇತ್ರ
ಇವರ ಮನೆಯಲ್ಲೇ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ, ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಒಂದು ಉದಾಹರಣೆ ಅಂತೇಳಿ ನಾನು ಭಾವಿಸಿದ್ದೇನೆ. ಒಂದಿಲ್ಲೊಂದು.
ಶ್ರೀರಾಮ್ ಸೇನೆಯ 18ನೇ ವರ್ಷದ ದತ್ತಮಾಲಾ ಅಭಿಯಾನಕ್ಕೆ ಚಾಲನೆ ಸಿಕ್ಕಿದೆ. ಚಿಕ್ಕಮಗಳೂರಿನ ಶಂಕರ ಮಠದಲ್ಲಿ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಮಾಲೆ ಧಾರಣೆ ಮಾಡಿದರು. ಮಾಲಾಧಾರಿಗಳು ನವೆಂಬರ್ 13ರಂದು ದತ್ತಪೀಠದಲ್ಲಿ ದತ್ತ ಪಾದುಕೆ ದರ್ಶನ ಪಡೆಯಲಿದ್ದಾರೆ. ಮಾಲೆ ಧರಿಸಿದ ಬಳಿಕ ಮಾತನಾಡಿದ ಗಂಗಾಧರ್ ಕುಲಕರ್ಣಿ, ಪ್ರತಿ ವರ್ಷ ಬರೋದು, ಹೆಣ ಇಲ್ಲದ ಗೋರಿ ನೋಡಿ ವಾಪಸ್ ಹೋಗೋದು, ಎಚ್ಚರಿಕೆ ನೀಡಿ ನೀಡಿ ಬೇಜಾರಾಗಿದೆ. ಬಿಜೆಪಿ ಸರ್ಕಾರದ ಮೇಲೆ ಹೇಸಿಗೆ ಬರ್ತಾ ಇದೆ. ಧರ್ಮದ ವಿಚಾರದಲ್ಲಿ ಡ್ರಾಮಾ ಒಳ್ಳೇದಲ್ಲ. 13ನೇ ತಾರೀಕಿನೊಳಗೆ ಅಂತಿಮ ತೀರ್ಮಾನ ಕೈಗೊಳ್ಳದಿದ್ರೆ ಸರಿ ಇರಲ್ಲ ಅಂತ ಎಚ್ಚರಿಕೆ ನೀಡಿದರು.
18ನೇ ವರ್ಷದ ಶ್ರೀರಾಮ ಸೇನೆಯ ದತ್ತಪೀಠದ ಮುಕ್ತಿಗಾಗಿ ದತ್ತಮಾಲಾ ಅಭಿಯಾನ ನಡೀತಾ ಇದೆ. ಕಳೆದ 18 ವರ್ಷದಿಂದ ನಿರಂತರವಾಗಿ ಸಂಘರ್ಷ ಮಾಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಆ ಸಾಕಷ್ಟು ಹಂತದೊಳಗೆ ಯಶಸ್ಸನ್ನು ಕಂಡಿದ್ದೀವಿ. ಹಿಂದೂ ಅರ್ಚಕರನ್ನು ನೇಮಕ ಮಾಡಬೇಕು ಅನ್ನುವಂಥದ್ದು ಮುಖ್ಯವಾದಂಥ ಆಗ್ರಹ ಇದೆ. ಈಗ ರಾಜ್ಯದೊಳಗೆ ಬಿಜೆಪಿ ಸರ್ಕಾರ ಇದೆ. ಬಿಜೆಪಿಯವರೇ, ನೀವು ಈ ದತ್ತನ ಹೋರಾಟದಿಂದ ಈ ಭಾಗದೊಳಗೆ ಸಾಕಷ್ಟು ಶಾಸಕರು ಆರಿಸಿ ಬಂದಿದ್ರಿ. ಇವತ್ತು ಆ ಗುರುಗಳ ಆಶೀರ್ವಾದದಿಂದ ನೀವು ಸರ್ಕಾರದೊಳಗೂ ಇದ್ದೀರಿ. ಆದರೂ ಸಹ ದತ್ತಪೀಠಕ್ಕೆ ಮುಕ್ತಿಯನ್ನು ಕೊಡೋದ್ರೊಳಗೆ ನೀವು ಸರಿಯಾಗಿ ಸಮಾಜಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಈಗ ಬೊಮ್ಮಾಯಿಯವ್ರಿಗೂ ಹೇಳ್ತಾ ಇದ್ದೀವಿ, ಇವತ್ತು ಎಲ್ಲ ದಾಖಲೆಗಳು, ಎಲ್ಲ ಕೋರ್ಟ್ಗಳು ಈ ಒಂದು ದತ್ತಪೀಠದ ಪರವಾಗಿದ್ದಾವೆ. ಆದರೂ ಸಹ ನೀವೇನಾದರೂ ಆ ದತ್ತಪೀಠವನ್ನು ಹಿಂದೂಗಳಿಗೆ ಒಪ್ಪಿಸದೆ ಹೋದರೆ 13ನೇ ತಾರೀಕು, ನವೆಂಬರ್ 13ನೇ ತಾರೀಕು ಇಡೀ ರಾಜ್ಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರ್ತಾರೆ. ಅವತ್ತೇನಾದರೂ ಆಕ್ರೋಶದ ಕಟ್ಟೆ ಹೊಡೆದ್ರೆ ಅದಕ್ಕೆ ಸರ್ಕಾರ ನೇರ ಹೊಣೆ ಆಗ್ಬೇಕಾಗುತ್ತೆ.
ಅಗ್ರರಾಷ್ಟ್ರೀಯ ವಾರ್ತೆಯಲ್ಲಿ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.